ಇಂದು ನಮ್ಮ ಭಾರತದ ದೇಶದ ಯಾವುದೇ ಕ್ಷೇತ್ರದಲ್ಲಿ ನೀತಿ ನಿಯಮಗಳಿಗೆ ಬೆಲೆನೇ ಇಲ್ಲದಂತಾಗಿದೆ. ಕೇವಲ ದುಡ್ಡಿಗೆ ಬೆಲೆ ಕೊಡುವ ಈಗಿನ ದಡ್ಡ ಸಮಾಜದಲ್ಲಿ ಆ ಪರಶಿವನ ಡಮರನಾದಕ್ಕೆ ನಾಟ್ಯ ಮಾಡದೆ ಕೈಯಲ್ಲಿ ಮಚ್ಚು ಹಿಡಿದು ತಿರುಗುತ್ತಿರುವ ನನ್ನಂತ ಕೆಚ್ಚದ ವೀರರು ಮಾತ್ರ ಬದುಕಬಹುದು. ಅದರಂತೆ ಪಾಪ ಮಾಡಿದ ಪಾರಿವಾಳಕ್ಕೆ ಹಣದ ಗಾಳವನ್ನು ಹಾಕಿ ಕೋಪಿ ನಿಂತ ಚಲಿ ಬರೆದ ಚಲಾಟ ಆಡುವುದೇ ಈ ಛಲಗಾರನ ಕಾಯಕ. ರಂಗೇಗೌಡ, ಈ ಹಳ್ಳಿಯಲ್ಲಿ ನೀನು ಅಮಾಯಕರ ಮೇಲೆ ನಿನ್ನ ಖಾದಿ ದರ್ಪವನ್ನು ತೋರಿಸಿ ಎಂ ಎಲ್ ಎನಾಗಿ ಮೆರೆಯುತ್ತಿರುವ ನೀನು ನನ್ನ ಸೋದರ ಮಾವ. ರಂಗೇಗೌಡ, ನೀನು ಆಡುತ್ತಿರುವ ಚದುರಂಗ ಆಟಕ್ಕೆ ನನ್ನನ್ನು ಕುದುರೆಯಾಗಿ ಬಳಸಿಕೊಂಡು ಲಂಗು ಲಗಾಮಿಲ್ಲದೆ ಹಂಗಿನಿಂದ ಮೆರೆಯುತ್ತಿರುವ ನಿನ್ನ ಮಗು ಬುದ್ಧಿಗೆ ಪಂಗನಾಮ ಹಾಕಿ ನಿನ್ನ ಸರ್ವ ಆಸ್ತಿಯನ್ನು ದೋಚಿಕೊಂಡು ಇಲ್ಲಿಂದ ಮಂಗ ಮಾಯವಾಗದಿದ್ದರೆ ನನ್ನ ಹೆಸರು ಗಂಡಗಲಿ ಪುಂಡ ಬಂಡ ಬಲರಾಮನೇ ಅಲ್ಲ.
ನೀ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದವಾದರ ದನಿ ಮೆಲಕು ನಾಯಿಡಿಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ಸಿಕ್ಕರ ಹೊಡಿತಾಳು ತೆಕ್ಕಿ. ನಮ್ಮ ಸಣ್ಣನ ನಮ್ಮ ಸಣ್ಣನ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ದನಿ ಮೇಲ ಪೂನ ಇಡಿಯಾಕಿ.
ಸಾಕ್ರಪ್ಪ ಸಾಕ್ರಿ ಇವ್ನು ಅವನ ಏಳೋ ಜನ್ಮಕ್ಕೂ ಈ ರೈತರ ಕೆಲಸ ಮಾಡ್ಬಾರ್ದು ನೋಡ್ರಿ ಇವ್ ಅವನ. ಅಲ್ರಿ ಮಿಂಜಾ ಹುಡುಕಿ ಮಿಂಜಾಳಿ ತಿರ್ಗಾಡಕತ್ತೀನ್ರಿ. ಒಂದ್ ಹೆಣ್ಣಾರ್ ಸಿಗ್ಬೇಕ್ ಬ್ಯಾಡ್ರಿ. ಹತ್ತಿ ಹೊಲ್ದ ಕಸ ಡರಿ ಹೊಡ್ಯಾಗ್ತದ್ರಿ, ಹೆಣ್ಣಾಳ್ ಸಿಗಕ್ ತಯಾರಿಲ್ರಿ. ನಮ್ಮಪ್ಪರೇ ಸಾಲಿಗೆ ಹೋಗೋ ಬೋಸುಡಿಕಿ ಅಂದ, ನಾ ಹೋಗಲ್ಲ ಮಗನ ಅಂದೆ. ಅದಕ್ಕ ಹೆಣ್ಣಾಳ ಕಾಲ ತಿರ್ಗಾಡಕತ್ತೀನ್ರಿ. ಮೊನ್ನೆ ನಮ್ಮ ಗುರ್ಸಿದ್ದಾಯಿಗಿ ರತ್ನಗೌಡ್ತಿಗಿ ಹೇಳಿದ್ದೆ, ಅವ್ರು ಬರ್ತಾರೋ ಏನ್ ಮಾಡ್ತಾರೋ ಕೇಳಲೇಬೇಕು. ನಾ ಅಂತೂ ಸಾಲಿಗೆ ಹೋಗ್ಲಿಲ್ರಿ. ನಾನು ವಾರಿ ಗೆಳೆಯರು ಸಾಲಿ ಕೊಲ್ತು ಕುದುರಿ ಬಾಲ್ ಅಂತ ಹುಡುಗಿಯರ್ ಹಿಂದ್ ಕುಂಡ್ರಸ್ಕೊಂಡು ಊರು ತಿರ್ಗಾಡಕತ್ರಿ. ನಾ ನೋಡಿದ್ರಿ ಈ ಬಾರ್ಕೋಲ್ ಹಿಡ್ಕೊಂಡು ಹೆಣ್ಣಣ್ಣ ಸಲ ಓಣ್ಯಾಣ ತಿರ್ಗಾಡಕತ್ತೀನ್ರಿ. ಈ ಓಣ್ಯಾಗಂತೂ ಯಾರು ಸಿಗ್ಲಿಲ್ಲ, ಮುಂದಿನ ಓಣ್ಯಾಗ ನೋಡಮ್ ಸಿಗ್ತಾರೇನು.
ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರುತ್ತವ ಕೂದಲ. ನಾ ಬರ್ತೀನಂತ ತೆರೆದ ಇಟ್ಟಳ ಅಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರುತ್ತವ ಕೂದಲ. ನಾ ಬರ್ತೀನಂತ ತೆರೆದ ಇಟ್ಟಳ ಅಕ್ಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರುತ್ತವ ಕೂದಲ.
ಯಾದಿ ಮೇಲೆ ಶಾದಿ ತೊಡಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತೊಡಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಗೆಳತಿಯ ಕೂಡ ಹೋಗ ಗಾಡಿಯ ಮ್ಯಾಗ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಗೆಳತಿಯ ಕೂಡ.
ಮಾಡಿದ್ದು ಮರ್ತಾಳ ಒಳ್ಳೆ ಮೊರಂಗ ಬಂದಾಳ, ಮಾಡಿದ್ದು ಮರ್ತಾಳ ಒಳ್ಳೆ ಮೊರಂಗ ಬಂದಾಳ. ಹೊಟ್ಟಿ ಉರ್ಸುತ್ತಾಳ ಬಗಲಗ ಕೂಸು ತಂದಾಳ, ಹೊಟ್ಟಿ ಉರ್ಸುತ್ತಾಳ ಬಗಲಗ ಕೂಸು ತಂದಾಳ. ಮಾಡಿದ್ದು ಮರ್ತಾಳ ಒಳ್ಳೆ ಮೊರಂಗ ಬಂದಾಳ, ಮಾಡಿದ್ದು ಮರ್ತಾಳ ಒಳ್ಳೆ ಮೊರಂಗ ಬಂದಾಳ. ಹೊಟ್ಟಿ ಸುತ್ತಾಳ ಬಗಲಗ ಕೂಸು ತಂದಾಳ, ಹೊಟ್ಟಿ ಉರ್ಸುತ್ತಾಳ ಬಗಲಗ ಕೂಸು ತಂದಾಳ.
ಯಾವ್ದೇ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡನ ಫ್ಯಾಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡನ ಫ್ಯಾಷನ್. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡನು ಟೆನ್ಷನ್. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡನು ಟೆನ್ಷನ್. ಮಮ್ಮ ಎಬಸು, ಮಮ್ಮ ಎಬಸು,
ಎಬಸ್ಲೆ ಎಬಸ್
ನಾ ಎಬಸು, ನೀ ಎಬಸು ಈಗ.
ನೀ ಒಂದ್ಸರಿ ಎಬಸ್ ಬಂತಾಳ ಹುಡುಗರು ಹುರುಪಾತಾರ.
ಆಯ್ತಾ
ನಂದು ನೋಡ್ಯಾಡ ಸಾಕೈದವ್ರಿಗೆ, ನಿಂದೇ ತೋರ್ಸ್ಬೇಕು ಈಗ ಅವ್ರಿಗೆ.
ಆಯ್ತಳ ದೋಸ್ತ. ಟಮಾಟೆ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. ಟಮಾಟೆ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. ಮಸ್ತ್ ಮಸ್ತ್.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತು ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ಕುಣಿಯಕ ಬಂದಿ ನಮ್ಮ ಊರಗ ಡಿಜೆ ಆಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಗ ಡಿಜೆ ಆಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತು ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ಕುಣಿಯಕ ಬಂದಿ ನಮ್ಮ ಊರಗ ಡಿಜೆ ಆಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಗ.
ನಡೂರಾಗ ಕಡದರ ನಡಿಲಿ ತರ ಕೊಡಿಲ್ಲಪ್ಪ, ಹೊಯ್ಕೊಳತ್ತಾರ ಹಿಂದ್ಲವ್ರ ನಮ್ಮ. ಅಯ್ಯಯ್ಯೋ ಹೊಡಿತ್ರು ಯವ್ವೋ, ನನ್ನ ಕೊಡ ಹೊಡಿತ.
ಯವ್ವೋ ನನ್ನ ಗುಣಿ ಮುರಿತ್ರು ಯವ್ವ. ಸೆಂಟ್ರ್ ಬೋರ್ಡ್ ಕಟ್ ಆಗ್ಬಿಟ್ಟಿತ್ತು ನೋಡ್ರಿ.
ಏ ಹೌದಾ? ನಾ ಎಲ್ಲಿ ಅದ ಮುರಿತಂತ ಮಾಡಿದ್ನಪ್ಪ ಯಪ್ಪ. ಏ ಯಾವಲ್ಲ ನೀ ದಿಕ್ಕೇಡಿ, ಹಳೆ ದಿಕ್ಕೇಡಿ ಅಲ್ಲ, ಎದ್ರಿಗ್ ಬರುವ ಈ ಹೆಣ್ಣು ಕಾಣಿಸೋದಿಲ್ಲ ನಿನ್ನ ಕಣ್ಣಿಗೆ. ಅಲ್ಲ ಹಂಗ ರಾಂಪುರದ ಮಠದ ಆಣಿ ಬಂದಂಗ ಬಂದು ದಕ್ ದಕ್ ಮೈ ಮೇಲೆ ಬರ್ತಿಲ್ಲ ಯಾಕ?
ಏ ನಿಮ್ಮ ಮೌನ ಗಾಬೀದ್ ಮಾಡಕ್ ಬಂದು ಹಾರ್ಯಾಡ್ದಂಗ ಹಾರ್ಯಾಡಿ ಬಂದು ನನಗೆ ದಡಲ್ಲನಂಗ ಹೈದು ಮತ್ ನನಗೆ ಹಿಂದಾಡೆಗ್ ಬೈತ್ಯಾ ನಿಮ್ಮವನು. ನಮಗ್ ಸಿಟ್ ಬರ್ಬಾರ್ದು ಬತ್ತಂದ್ರ ನಮ್ಮ ಚೊಣ್ಣದ ಲಾಡಿ ಲೂಸ್ ಮಾಡಿ ಹೊಡ್ ಹೊಡೆದೇವ್ ಅಂದ್ರ ನಿಮ್ ಜಡ್ ಗುಡ್ಡನೇ ಸೇರ್ಕೊಂಡಿರ್ಬೇಕು.
ಅಯ್ಯಯ್ಯೋ ನನ್ನ ಸೂರ, ನಾ ಅಂದ್ರ ಯಾರಂತ ತಿಳಿದಿ? ಈ ಊರಾಗ ಎಮ್ ಎಲ್ ಎರ್ ಕೈಯಾಗ ಕಾರ್ಕೊಣಿ ಕೆಲಸ ಮಾಡು ಚಂದ್ರಿ ಅಂದ್ರದ ನಾನ.
ಯವ್ವ ನನ್ನ ಸುರಸುಂದ್ರಿ, ನೀ ಮಾತಾಡೋದ್ ನೋಡಿ ಎಮ್ ಎಲ್ ಎನ್ ಮಗಳತ್ ಮಾಡಿದ್ದೇನ. ಎಮ್ ಎಲ್ ಎನ್ ಕೈ ಕೆಳ ಕೆಲಸ ಮಾಡ ಕಾರ್ಕೂನ್ ಮಗಳ ನೀ. ಮತ್ತ ನಾ ಯಾರ ಗೊತ್ತೈತೆ ನೀ ಊರಾಗ ನಿನಗ?
ಅಂತ ಮಹಾನುಭಾವ ಯಾರಪ್ಪ ನೀನು?
ಈ ಊರಾಗ ಅಗರ್ಭ ಶ್ರೀಮಂತನ ಇಪ್ಪತ್ತು ಎಕರೆ ದ್ರಾಕ್ಷಿ ಹೊಲ ನಮ್ ಸಾವ್ಕಾರ ಕೊಟ್ಟಿನ ಜಲ ಸಾವ್ಕಾರಗ. ಎರಡ್ ಟ್ರಾಕ್ಟರ್, ಎರಡ್ ಜೆ ಸಿ ಬಿ, ಎರಡ್ ಟ್ಯಾಕ್ ಮೋಟರ್ ಸೈಕಲ್ ನಮ್ ನಮ್ಮ ಡೋಣೂರ್ ಸಾವ್ಕಾರ ಕೊಟ್ಟಿನಿ. ಎರಡ್ ಬುಲರ್ ಪಿಕಪ್ ನಿಂಬಿಕೆ ಏಜೆಂಟ ನಮ್ ರಾಜ ಕೊಟ್ಟಿನಿ. ಹಿಂದ ಇಪ್ಪತ್ತು ಎಕರೆ ಹೊಲ ನೀರಿಲ್ಲಾರದೆ ಹೋಗ್ಯಾದ್ರಿ. ಮುಂದ ಇಪ್ಪತ್ತು ಎಕರೆ ಹೊಲ ಕರಿಕೆತ್ ಹೋಗ್ಬಿಟ್ಟದ್ರಿ ಇವನು ಅವನ. ಅದೆಲ್ಲ ಇರ್ಲಿ, ನೀ ಹೆಣ್ಣಾಳನು
ಓಯ್, ಯಾಕ ಹ್ಯಾಕೈತಿ ನಿನ್ನ ಮೈಯಾಗ? ಯಾಕನ ಅಲ್ಲ, ನಿಮ್ಮ ಕಣ್ಣಿಗೆ ನಾ ಏನ್ರ ಗಣಮ ಕಣ್ಣ ಕಾಣ್ಸಾತೀನಿ?
ತಂಡೆ ಯಾ ಕಾಣಕತ್ತಾಳ್ರಪ್ಪ?
ಯಾ ಯಾರು ಹೂ ಅಂತೀರ್ ನೋಡಿ ನಿಮ್ ಲವರ್ ಮೇಲೆ ಆಣಿ. ಓಯ್, ಯಾಕ ನಾನು ಒಂದು ಹೆಂಗ್ಸ ಅದಿನಪ್ಪ.
ಹೌ ಈಗ ನೀವು ನೀವು ಯಾರಿಗ ಹೂ ಅಂತಾರ ಈಗಿನ ನಿಮ್ ಲವರ್.
ಅವ್ರು ನನ್ನ ಪಾಲಿಗೆ ಅಣ್ಣತಮ್ರಪ್ಪ.
ಹೂವ ಎಲ್ಲರಿಗೂ ಹೇಳ್ತಾವ್ರ ಅಂದ್ರ ನಾ ಯಾರು?
ನೀ ನೀನ ನೀ ನಮ್ಮಪ್ಪ,
ಹ್ಮ್ ನಮ್ಮ ಮಾವನು.
ನೀ ನಿಮ್ಮ ಮಾವಲ್ಲ.
ನೀ ನಮ್ಮ ಅಪ್ಪ ಅಂದ್ರು ನನಗ್ ಮಾವೇ ಕೇಳಿಸ್ತದ ನಾನು.
ಆ ನಾನು ಒಂದು ಹೆಂಗ್ಸ ಅದೀನಿ.
ನೀ ಆಯ್ತು, ಅದೆಲ್ಲ ಇರ್ಲಿ. ನಮ್ಮ ಹತ್ತಿ ಹೊಲ ಒಂದ್ ಇಟ್ಟೇ ಕೆಲ್ಸದ, ಒಂದ್ ನೂರು ರೂಪಾಯಿ ಕೊಡ್ತೀನಿ, ಬರ್ತೇನು?
ಹೌದಲ್ಲ, ಅಂಡಗಚ್ಚಿ ಮಂಡಗೀಸಿ. ಹೌದು, ಯಾಕ ನೀ ನೂರ್ ರೂಪಾಯಿ ಕೊಡನ ಕರ್ಯಾಕ ನಾನೇನು ಆ ಲಿಸ್ಟಿಗೆ ತಿಳಿದವಳ ಅಂತ ಮಾಡಿ ಏನ ನೀ ಕರ್ದಲ್ಲಿ ಬರ್ರಾಕ?
ನೀ ನಿನ್ ನೋಡಿ ಗೊತ್ತಾಯ್ತು ನೀ ಹೆಣ್ಣಾಳ ಅನ್ನೋದು. ಅವೇ ಎರಡು ಜ್ಯೋತಿ ಬಿದ್ದಲ್ಲ ನೋಡಿ ಗೊತ್ತಾಯ್ತು.
ಏನವು ಎರಡು ಜೋತ್ ಬಿದ್ದದ್ ಏನದ?
ಅವೇ ಗುಂಡು ಗುಣ ಎರಡು ಜ್ಯೋತಿ ಬಿದ್ದಲ್ಲ ಕಿವ್ಯಾನು ಅವೇ ಅಂದೆ.
ಓಹೋ, ಹೆಂಗಂದ್ಯಾ? ಮೊದ್ಲ ಅವು ಎಲ್ಲ ಬರ್ಗೆಟ್ಟು ನಿಂತವು, ಮತ್ತು ಬ್ಯಾರೆ ತಿಳ್ಕೊತಾವ್.
ಹ್ಮ್
ನೀ ಚಂದಾಗಿಟ್ಟು ಹೇಳ. ಓ ಅಲ್ಲ, ಕೇಳಿಲಿ, ಅವ್ರ ಗಜ್ಮ ಪ್ಯಾನ್ಸ್ ಇದ್ರ ಮೊದ್ಲ, ಮತ್ತೆ ಇಂಥ ತಂಡಾಗ ಗಜ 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 ಮಾಡಿ ಎದ್ದು ಬಿಡ್ತಾರ ಅವ್ರು ಮೊದ್ಲ.
ಅಯ್ಯೋ ಆ ನೀ ನೀ ಯಾಕೆ ಹೇಳಿದ್ರಿ ಏನ್ ನೋಡ್ತಿ ನಮ್ಮ ಊರನ್ ಹುಡುಗರಿಗೆ. ಇಲ್ಲಿ ಮಿಕ್ಕಿದ ಮಕ್ಳು ಈ ಸೈಡ್ ಕೂತಾರೋ ಅವ್ರೇ ನೋಡ್ತೀನಿ, ನಮ್ಮ ಈ ಮಕ್ಕಳು ಅವ್ರೇ ರೀ.
ಯಾ
ಇನ್ ಇನ್ ಮುಂದ್ ಕೂತಾರ ಸಣ್ಣ ಇವಕ್ಕೇನು ತಿಳಿಯಲ್ಲ ನೋಡ್ರಿ.
ಅಮ್ಮಮ್ಮ ನೀ ಪೂಚ್ ಮಮ್ಮ,
ಆ ಮತ್ತ ಹೆಣ್ಣಾಳಂತೂ ಗೊತ್ತಾಯ್ತು.
ನಾನ ಪೂಸ್ಲೆ ಅದನ್ನ ನಿಂದು ನಾನ ಪೂಸ್ತೀನಿ ಬಿಡು.
ಹ್ಮ್ ಹ್ಮ್
ಹೌದು, ಅಂದಂಗದು ಯಾವ್ದ ಸಿನಿಮಾ ಅಂದ್ರಲ್ಲ, ಯಾವ್ದದು ಸಿನಿಮಾ
ಓಹೋ, ಈಗ ನೆನಪಿಗೆ ಬತ್ ನೋಡ್ ಪೂಚನ. ಅದೇ ರೀ ಚಲುವಿಗೆ ಛತ್ರಿ ಅಂತ ಹೇಳ್ರಿ.
ಬರ್ತೈತಿ ಬಿಡು ನಿನಗ.
ಹ್ಞೂ ಅವ್ನ್ ಅದು ನೋಡಿ ನಮ್ಮ ಊರಾಗ ಸಣ್ಣ ಸಣ್ಣ ಹುಡುಗಿಯರ್ ಸದ್ಯ ಹಾಳಾಗ್ಬಿಟ್ಟಾರ ನೋಡ್ರಿ.
ಅಲ್ರಿ, ಇದಕ್ಕ ನೋಡ್ರಿ ಸಾಲಿ ಕಲಿಬೇಕು ಅನ್ನೋದು. ಅದು ಚಲುವಿನ ಛತ್ರಿ ಅಲ್ಲದು, ಚಂದಾಗಿ ಹೇಳ್ಬೇಕು ಚಲುವಿನ ಚಿತ್ತರ ಅಂತ.
ನಾವು ಅದೇ ಅಂದಿದ್ದೆಪ್ಪ, ಮತ್ತೆ ನಿಮ್ಮ ಅಪ್ಪನ ಛತ್ರಿಯ ತಂದೆವನು.
ಹೋಗ್ಲಿ ಬಿಡು, ಯಾರ್ದಾರ ಯಾಕೆ ಛತ್ರಿ ಆಗವಲ್ದಕ್ಕ ನಮಗೆ ಯಾಕ್ ಬೇಕು? ಹೌದು ಅಂದಾಗ ನೀ ಸಾಲಿ ಯಾಕೆ ಕಲೀಲಿಲ್ಲ ನನ್ನ ಮೊದ್ಲು ಅದನ್ನ ಹೇಳ.
ಅದು ಏನ್ ಕೇಳ್ತೆ ಚಂದ್ರಿ, ಒಂದ್ ದೊಡ್ಡ ಕತಿನೇ ಐತಿ, ಹೇಳ್ತೀನಿ ಕೇಳಿ ನಿನಗ.
ಹಾ ಪೂಚ್.
ನಮ್ಮ ಹುಡುಗರು ವಾರಿ ಹುಡುಗರು ಎಲ್ಲರೂ ಸಾಲಿ ಕಲಿಕ್ ಹೋದ್ರ ನೋಡ ಮಗನ ಹ್ಯಾಂಗ ಹೋತಾರ ಸಾಲಿಗೆ. ನಮ್ಮ ಅಪ್ಪ ಬೈದ್ ನನಗೂ ಸಾಲಿಗೆ ಕಳ್ಸದನ್ರಿ. ನಾನು ಹೋಗಿ ಸಾಲ್ಯಾಗ ನಾನು ಹೋಗಿ ಸಾಲ್ಯಾಗ ಕೂತೇರಿ. ಅವಾಗ ಅಧ್ಯಯನ ಪಾಠ ಹೇಳ್ತೀನಿ ಟೀಚರ್ ಬಂದ್ರಿ, ನಿಮ್ ಅಂಗಿ ಎಲ್ಲ ಬಿಚ್ಚಿ ನಿಂದ್ರು ಅಂದ್ರು ನೋಡ್ರಿ.
ಅಯ್ಯಯ್ಯೋ, ಅದು ಅಜ್ಞಾನದ ಪಾಠ ಅಲ್ಲಪ್ಪ, ಅದು ವಿಜ್ಞಾನದ ಪಾಠ ಅನ್ನು.
ನಾ ಹೋಗೇ ಬಿಡ್ತೀನಿ ನೋಡಿ ಇಲ್ಲೋಲೆ.
ಬ್ಯಾಡ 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 ಬೇಡ, ನಾನು ನಿನಗೇನು ಒತ್ತಾಯ ಮಾಡಂಗಿಲ್ಲ, ಅದನ್ನ ಚಂದಾಗಿ ಹೇಳ್ಬಿಡು.
ಹ್ಮ್ ಅವಾಗ ಎದ್ ಅವಾಗ ಎದ್ ನಿಂತ್ ಅಲ್ರಿ ಚೀಟರ ಅಂದೆ ನಾ.
ಆ ಹ್ಞೂನ್ರಿ ಟೀಚರ್ ಅಂದೆ.
ನಿಂದು ಮುಗಿಸ್ ನಾ ಹೋಗೇ ಬಿಡ್ಲೆ ನೀನು.
ಬ್ಯಾಡ ಬಾ, ಇದೊಂದು ಲಾಸ್ಟ್ ಚಾನ್ಸ್ ಕೊಡು. ಇಲ್ಲ ಹೇಳು ಹೇಳು ಹೇಳು.
ಹ್ಮ್ ಅವಾಗ ಮೇಡಮ್ ಅವ್ರ ಅಂದ್ರು, ನೋಡಪ್ಪ ನೀ ಅಧ್ಯಾನ ಅಧ್ಯಯನ ಪಾಠ ಹೇಳ್ದಕ್ಕೂ ಏನ್ ಸಂಬಂಧ ಹತ್ರ ಮೇಡಮ್ ಅವ್ರ ನಾ ಕೇಳ್ದೆ. ಅವಾಗ ಮೇಡಮ್ ಅವ್ರ ಅಂದ್ರು, ನೋಡಪ್ಪ ತಮ್ಮ ನಾಳೆಗೆ ಪರೀಕ್ಷೆದಾಗ ಬರ್ಲಿಕ್ಕ ಅನುಕೂಲ ಆಕೈತಿ, ಅದಕ್ಕ ನಿಮ್ದು ಅಂಗಿ ಬಿಚ್ಚಿ ತೋರಿಸಿ ಅಂತಂದ್ರು.
ಅಲ್ಲ, ಆಕೇನ ಎಲ್ಲ ನೀನು ಒಳ್ಳೇದಕ್ಕೆ ಹೇಳ್ಬಿಡು, ಅದಕ್ಕೆ ನೀ ಏನಂದಿ?
ಅದಕ್ಕ ಅದಕ್ಕ ನಾ ಅಂದೆ ಚಂದ್ರಿ, ಮಾನವನ ದೇಹದ ಪರೀಕ್ಷೆ ಕೇಳಿದ್ರೆ ಬರಾಬರಿ ಆಯ್ತ್ರಿ. ಅಕಸ್ಮಾತ ಹೆಣ್ಣಿನ ದೇಹದ ಭಾಗ ಕೇಳಿದ್ರು ಹ್ಯಾಂಗ್ರಿ ಮೇಡಮರ, ಅದಕ್ಕ ನಿಮ್ದು ಎಲ್ಲ ಬಿಚ್ಚಿ ತೋರಿಸ್ರಿ, ಬರೀಕಿಲ್ಲಿಕ ಅನುಕೂಲ ಆಯ್ತೈತಿ ಇಟ್ಟಿ ಅಂದೆ ಚಂದ್ರಿ. ನಾ ನಮ್ ನಮ್ ಮೇಡಗ್ ಎಲ್ಲಿ ಸಿಟ್ಟು ಬತ್ತು ಗೊತ್ತೇ ಇಲ್ರಿ.
ಅಯ್ಯಯ್ಯೋ ಚನ್ನ, ಹಾ
ಕಿಡ್ದಂತ ತೋಡ್ರಿ ಬಡಗಿರಿ, ಕಿಲ್ಲಿ ಹೊಡೆದವ್ರಿ ಕಿಲಿ ಕಿಲಿ ಇದು ಹಿಂಗ್ ಉಬ್ಬೆ ಬಿಡ್ತ್ರಿ ಇದು. ಓ ನವನ ಆ ಕಾಡಿ ಹಾರಿ ಬಂದ ಮಗ ರೀ, ಇನ್ನೂ ಕಂಪೌಂಡೇ ನೋಡಿಲ್ರಿ ನಾ.
ಅಯ್ಯಯ್ಯೋ ಚನ್ನ, ಈ ನಿನ್ನ ಹೇಳೋ ಮಾತು ಆ ಟೀಚರ್ ನಾನ ಯಾಕೆ ಆಗ್ಬಾರ್ದಿತ್ತು ಅಂತೀನಿ.
ಯಾಕ ಯಾಕ ಎಲ್ಲಾ ಬಿಚ್ಚಿ ನಿಂದಿರ್ತಿದ್ದೆ ನಿಂದು?
ಆ ಒಲ್ಲೆಪ್ಪ. ಇಲ್ಲ ಚನ್ನ, ಈ ನಿನ್ನ ಮಾತು ಕೇಳಿ ಓಡೋಡಿ ಬಂದು ಅಪ್ಕೊಂಡ್ಬಿಡ್ತಿದ್ದೆ.
ಯಪ್ಪ ಹೊಡೆದಂಗಾಯ್ತ್ರು ಕಾಮನ್ ಬಿಲ್ ಎದ್ಯಾಗ.
ಅಲ್ಲ ಚನ್ನ, ಬೇಕಾದ್ರೆ ನಿನಗ ನನ್ನ ಮ್ಯಾಲ ನಂಬಿಕೆ ಇರ್ಲಿಕ್ಕಂದ್ರ ನನ್ನ ಎದಿ ಮ್ಯಾಲ ಎದಿ ಮ್ಯಾಲ ಕೈ ಇಟ್ಟು ನೋಡು ಹೆಂಗ ಬಡ್ಕೊಳತೈತಿ ನನ್ನ ಹೃದಯ ಅಂತ. ಅಲ್ಲ, ಅವ್ರ ಅಷ್ಟ ಬರ್ಗೆಟ್ಟರಂತ ಮಾಡಿದ್ದೆ, ನೀನು ಬರ್ಗೆಟ್ಟದೈತಿ ಯಾಳ.
ಬರ್ಗೆಟ್ ಮಕ್ಕಳದೇವತ್ ಇಲ್ಲಿ ಮಾಡಾಕತ್ತೀವಿ.
ಆ ಮಮ್ಮ ಪೂಚ್.
ಹೊಡೆದಂಗಾಯ್ತಪ್ಪು ಎದ್ಯಾಗ ದಿಲ್ ದಿಲ್ ದಡಕ್.
ಬಂಟಾಳ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಬಂಟಾಳ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಂತನಾಳ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ, ಬರ್ತೀಯ ಅಂತಿಲ್ಲ ಬೆನ್ನ. ಬಂಟಾಳು ಊರ ಬಸ್ ಸ್ಟ್ಯಾಂಡಿನ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನಾ ಆಕ್ಯಾಳ ಈ ಹುಡುಗಿ, ಕಾಟೆವಾಡಿ ಕುದುರಿ ಅಂಗ ಐತಿ ಈಕಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನಾ ಆಕ್ಯಾಳ ಈ ಹುಡುಗಿ, ಕಾಟೆವಾಡಿ ಕುದುರಿ ಅಂಗ ಐತಿ ಈಕಿ ನಡಿಗಿ. ನೈಸಾಗಿ ಮಾತಾಡಿ ಗಾಸಿ ಮಾಡಿ ನೀ ಎಂತ ಹೋಗಿ, ತಾಯನ್ನ ಬಿಟ್ಟಿ ನೀ ಹೋಗಿ. ಲಾ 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 ಲಾ.
ಮುಂದೆವ್ರು ಎದ್ದು ಇಲ್ಲಿ ಬಂದರ್ತೀನಿ.
ಇಲ್ಲ ದೋಸ್ತ, ನಮ್ ನಡೀತಾವ ಎಲ್ಲ.
ನಡೀತಾವಲ್ಲ, ನೀವು ಬರ್ರಿಪ್ಪ, ನಡೀತಾವತ್ತ. ನಾಲ್ಕು ನಾಲ್ಕು ಮಂದಿ ಬರ್ರಿ, ನಾಲ್ಕು ಮಂದಿ ಬರ್ರಿ.